ಭಾರತ ದೇಶದ ರಾಜಧಾನಿಯಾಗಿರೋ ದೆಹಲಿಯಲ್ಲಿ ಸುಮಾರು 14 ವರ್ಷಗಳ ನಂತರ ಒಂದು ಬ್ಲಾಸ್ಟ್ ಆಗಿದೆ. ಅದನ್ನು ಕೆಂಪುಕೋಟೆ ನಿಯರು. ನವೆಂಬರ್ 10, 2025 ಈವ್ನಿಂಗು ಸುಮಾರು 6:45ಕ್ಕೆ ಹ್ಯುಂಡೈ i20 car Sunehri Masjid parking ಲಾಟಿಂದ exit ಆಯಿತು. ಆ ಎಕ್ಸಿಟ್ ಆದಂಥ ಕಾರು ಕೆಂಪುಕೋಟೆ ನಿಯರು ಯೂಟರ್ನ್ ಮಾಡಿಕೊಂಡು ಸುಮಾರು 6:52ಕ್ಕೆ ಮೆಟ್ರೋ ಸ್ಟೇಷನ್ ಗೇಟ್ ನಂಬರ್ 1 ಬಳಿ ಸ್ಟಾಪ್ ಆಗಿತ್ತು. ಅವಾಗೆ ಸಡನ್ ಆಗಿ ಒಂದು ಎಕ್ಸ್ಪ್ಲೋಸಿವ್ ಆಯಿತು. ಈ ಒಂದು ಬ್ಲಾಸ್ಟ್ನಲ್ಲಿ ಸುಮಾರು 13 ಜನ ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅಂಡ್ ಭಾಳ ಜನ ಇಂಜೂರ್ಡ್ ಕೂಡ ಆಗಿದ್ದಾರೆ. ಈ ಒಂದು ಎಕ್ಸ್ಪ್ಲೋಸಿವ್ ಅದೆಷ್ಟು ಎಫೆಕ್ಟಿವ್ ಆಗಿತ್ತು ಅಂತಂದರೆ, ಎಕ್ಸ್ಪ್ಲೋಸಿವ್ ಆಗಿರೋ ಪ್ಲೇಸಿಂದ ಸುಮಾರು 2.5 ಕಿಲೋಮೀಟರ್ ದೂರ ಇರೋ ಪೀಪಲ್ಸ್ಗೆ ಕೂಡ ಇದರ ಒಂದು ಸೌಂಡ್ ಕೇಳಿಸಿತ್ತು. ಅಲ್ಲದೆ ಲೋಕಲ್ಸ್ ಹೇಳೋ ಪ್ರಕಾರ ತಮ್ಮ ಜೀವನದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಸೌಂಡನ್ನು ಯಾವತ್ತೂ ಕೇಳಿಲ್ಲ ಅಂತ ಹೇಳಿದ್ರು.
भयंकर धमाका था, बहुत जोर से आवाज थी, ऐसी आवाज हमने पहले नहीं सुनी।
ಬ್ಲಾಸ್ಟ್ ಆಗಿರೋ ಪ್ಲೇಸಿಂದ ಸುಮಾರು 300 ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಕೂಡ ಒಂದು ಬಾಡಿ ಪಾರ್ಟ್ ಸಿಕ್ಕಿತ್ತು ಅಂತಂದ್ರೆ ನೀವು ಥಿಂಕ್ ಮಾಡ್ಬೋದು ಈ ಒಂದು ಬ್ಲಾಸ್ಟ್ ಅದೆಷ್ಟು ಎಫೆಕ್ಟಿವ್ ಆಗಿತ್ತು ಅಂತೇಳಿ. ಬ್ಲಾಸ್ಟ್ ಆಗೋ ಟೈಮ್ನಲ್ಲಿ ಅಲ್ಲಿರೋ ಲೋಕಲ್ಸ್ ತಮ್ಮ ಕ್ಯಾಮ್ರಾನಲ್ಲಿ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇರೋ ಟೈಮಲ್ಲಿ ಈ ಒಂದು ಎಕ್ಸ್ಪ್ಲೋಸಿವ್ನ ಮೂವ್ಮೆಂಟು ಅವರ ಕ್ಯಾಮ್ರಾನಲ್ಲಿ ರೆಕಾರ್ಡ್ ಆಯಿತು. ನಮಗೆ ಇಂಟರ್ನೆಟ್ ಸೋರ್ಸಸ್ ಪ್ರಕಾರ ಎರಡು ರಿಯಲ್ ಅಂಡ್ ಒರಿಜಿನಲ್ ಫುಟೇಜ್ಗಳು ಸಿಕ್ಕಿದ್ದು, ಆ ಎರಡು ವಿಡಿಯೋಗಳನ್ನು ನಾನೀಗ ಪ್ಲೇ ಮಾಡ್ತೀನಿ, ಒನ್ಸ್ ನೋಡ್ಕೊಂಡು ಬಂದ್ಬಿಡಿ. ವಿಡಿಯೋನಲ್ಲಿ ನೀವು ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡ್ಬೋದು ಆ ಒಂದು ಎಕ್ಸ್ಪ್ಲೋಸಿವ್ನ ಸೆನ್ಸಿಟಿವಿಟಿ ಯಾವ ಥರ ಇತ್ತು ಅಂತಂದರೆ, ಕ್ಯಾಮ್ರಾ ಮತ್ತು ಪಕ್ಕದಲ್ಲಿರುವಂಥ ದೊಡ್ಡ ಮರ ಕೂಡ ಶೇಕ್ ಆಗಿತ್ತು. ಬ್ಲಾಸ್ಟ್ನ ಟೈಮಲ್ಲಿ ಅದರ ಪಕ್ಕದಲ್ಲಿದ್ದಂಥ 6 ಕಾರು ಮತ್ತು 3 ಆಟೋ ರಿಕ್ಷಾಗಳು ಬೆಂಕಿಯಲ್ಲಿ ಸುಟ್ಟು ಹೋಗಿದ್ವು. ಈ ಒಂದು ಎಕ್ಸ್ಪ್ಲೋಸಿವ್ ಆದಮೇಲೆ ಲೋಕಲ್ಸ್ ಹೇಳೋ ಪ್ರಕಾರ ವಿತಿನ್ 10 ಮಿನಿಟ್ಸ್ ಒಳಗಡೆನೆ ಪೊಲೀಸರು ಮತ್ತು 7 ಫೈರ್ ಇಂಜಿನ್ಗಳು ಸ್ಪಾಟ್ಗೆ ಬಂದಿದ್ವು. ಇದಲ್ಲದೆ ಚಾಂದ್ನಿ ಚೌಕ್ನಲ್ಲಿ ಇರುವಂಥ ಲೋಕಲ್ಸ್ ಗಾಯ ಆದವ್ರಿಗೆ ತುಂಬಾನೇ ಸಹಾಯ ಮಾಡಿದ್ರು. ಕೆಲವು ಜನರನ್ನಂತೂ ಆಂಬ್ಯುಲೆನ್ಸ್ ಬರೋದಕ್ಕಿಂತ ಮುಂಚೆನೆ ರಿಕ್ಷಾದಲ್ಲಿನ ಹಾಸ್ಪಿಟ್ಲ್ಗೆ ಸಾಗಿಸುವಂಥ ಒಂದು ಕೆಲಸವನ್ನು ಮಾಡಿದ್ರು. ಬಟ್ ಇದರಲ್ಲಿ ಕೆಲವು ಜನ ಅಂತೂ ಹಾಸ್ಪಿಟ್ಲ್ ಹೋಗೋದಕ್ಕಿಂತ ಮುಂಚೆನೆ ಮಾರ್ಗ ಮಧ್ಯದಲ್ಲಿ ತಮ್ಮ ಪ್ರಾಣವನ್ನು ಬಿಟ್ಟರು. ಅಪ್ಡೇಟ್ ಇನ್ಫಾರ್ಮೇಷನ್ ಇರೋ ಪ್ರಕಾರ ಈ ಒಂದು ಎಕ್ಸ್ಪ್ಲೋಸಿವ್ನಲ್ಲಿ ಟೋಟಲ್ ಆಗಿ 13 ಮೆಂಬರ್ಸ್ ಡೆತ್ ಆಗಿದ್ದು, ಓನ್ಲಿ 6 ಮೆಂಬರ್ಸ್ ಅನ್ನು ಮಾತ್ರ ಐಡೆಂಟಿಫೈ ಮಾಡಲಾಗಿದೆ. ಇದರಲ್ಲಿ ಲೋಕೇಶ್ ಅಗರ್ವಾಲ್ ಅಂತೇಳಿ ಉತ್ತರ ಪ್ರದೇಶಕ್ಕೆ ಸೇರಿದ ಇವರು ತಮ್ಮ ಮಗನ ಅತ್ತೆಯನ್ನ ಹಾಸ್ಪಿಟ್ಲಲ್ಲಿ ವಿಚಾರಿಸೋಕೆ ಅಂತ ಬಂದಿದ್ರು. ಜುಮ್ಮಾನ್ ಮೊಹಮ್ಮದ್ ಲೋಕಲ್ ರಿಕ್ಷಾ ಡ್ರೈವರ್ ಆಗಿ ವರ್ಕ್ ಮಾಡ್ತಾ ಇದ್ರು. ದಿನೇಶ್ ಮಿಶ್ರಾ ಚಾಂದ್ನಿ ಚೌಕ್ನಲ್ಲಿ ಒಂದು ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅಶೋಕ್ ಕುಮಾರ್ DTCಯ ಕಂಡಕ್ಟರ್ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ರು. ಪಂಕಜ್ ಶೈನ್ ಕ್ಯಾಬ್ ಡ್ರೈವರ್ ಆಗಿ ವರ್ಕ್ ಮಾಡ್ತಾ ಇದ್ರು.
ಆರಂಭದಲ್ಲಿ ಇದು ಬಾಂಬ್ ಬ್ಲಾಸ್ಟ್ ಅಂತ ಯಾವ ಚಾನೆಲ್ ಕೂಡ ಅಫಿಷಿಯಲ್ ಆಗಿ ಮೆನ್ಷನ್ ಮಾಡೋದಿಲ್ಲ. ಯಾಕಂದ್ರೆ ಪೀಪಲ್ ಥಿಂಕ್ ಮಾಡ್ತಾ ಇದ್ರು ಮೋಸ್ಟ್ಲಿ ಇದು ಸಿಲಿಂಡರ್ ಆರ್ CNG blast ಆಗಿರುತ್ತೆ ಅಂತೇಳಿ. ಬಟ್ ಲೋಕಲ್ಸ್ ಹೇಳೋ ಪ್ರಕಾರ ಇನ್ ಕೇಸ್ ಆಫ್ ಸಿಲಿಂಡರೇ ಅಥವಾ CNG blast ಆಗಿದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅದು ಎಫೆಕ್ಟ್ ಆಗ್ತಾ ಇರಲಿಲ್ಲ ಅಂತೇಳಿ ಹೇಳಿದ್ರು. ಆ್ಯಂಡ್ ಸಿಲಿಂಡರ್ ಮತ್ತು CNG related ಯಾವುದೇ ಮೆಟೀರಿಯಲ್ ಕೂಡ ಆ ಒಂದು ಎಕ್ಸ್ಪ್ಲೋಸಿವ್ ಪ್ಲೇಸಲ್ಲಿ ಸಿಗಲಿಲ್ಲ. ಬಟ್ ಅಲ್ಲಿ ಸಿಕ್ಕಿದ್ದು ಅಮೋನಿಯಂ ನೈಟ್ರೇಟ್. ಇದರ ಬಗ್ಗೆ ನಾನು ನಿಮಗೆ ಮುಂದೆ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಬ್ಲಾಸ್ಟ್ಗೆ ರೀಸನ್ ಆಗಿರೋ ಕಾರ್ನ ಹಿಸ್ಟರಿ ಆ್ಯಂಡ್ ಮೇನ್ ಪರ್ಸನ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಈ ಒಂದು ಬ್ಲಾಸ್ಟ್ನಲ್ಲಿ ಯೂಸ್ ಮಾಡಿರೋ car HR 26 CE 7674 number plate ಇರುವಂತಹ ಹ್ಯುಂಡೈ i20 car. ಈ ಕಾರು the Hindu sources ಹೇಳೋ ಪ್ರಕಾರ ಕಾರ್ನ ಆಕ್ಚುಯಲ್ ಓನರ್ ಬಂದ್ಬಿಟ್ಟು ಗುರುಗಾವ್ನಲ್ಲಿರೋ ಮೊಹಮ್ಮದ್ ಸಲ್ಮಾನ್ ಅಂತೇಳಿ. ಅವನು ಓಕ್ಲಾದ ದೇವೇಂದ್ರಗೆ ಇದನ್ನ ಸೆಲ್ ಮಾಡಿರ್ತಾನೆ. Then Devendra ಬಂದು ಇದನ್ನ ಅಂಬಾಲದ ಇನ್ನೊಬ್ಬನಿಗೆ ಸೆಲ್ ಮಾಡಿರ್ತಾನೆ. ಅಂಡ್ ಇದು ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಸೆಲ್ ಆಗ್ತಾನೆ ಹೋಗ್ತಾ ಇರುತ್ತೆ. ಸಮ್ ನ್ಯೂಸ್ ಸೋರ್ಸಸ್ ಹೇಳೋ ಪ್ರಕಾರ ಇದು ಕೊನೆಯದಾಗಿ ಪುಲ್ವಾಮಾ ಮೂಲದ ಪರ್ಸನ್ ಮೇಲೆ ಅನುಮಾನ ಇದೆ ಅಂತ ಹೇಳುತ್ತೆ. ಈ ಒಂದು ಕಾರು ಬೆಳಿಗ್ಗೆ ಸುಮಾರು 8:04ಕ್ಕೆ ಫರೀದಾಬಾದ್ನಿಂದ ಡೆಲ್ಲಿ ಸಿಟಿನಲ್ಲಿ ಎಂಟರ್ ಆಗುತ್ತೆ. ಕಾರ್ನ ಮೂವ್ಮೆಂಟ್ಸ್ ನೋಡ್ತಾ ಇದ್ರೆ ಪೊಲೀಸ್ ಅವರಿಂದ ತಪ್ಸ್ಕೊಳ್ಳೋಕೆ ಈ ತರ ಒಂದು ರೌಂಡ್ ಅನ್ನು ಆಗ್ತಾ ಇದೆ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೋದು. ಅಂಡ್ ಎಕ್ಸಾಕ್ಟ್ ಆಗಿ 3 ಓ ಕ್ಲಾಕ್ಗೆ ಈ ಕಾರು ಡೆಲ್ಲಿಯಲ್ಲಿರೋ ಸುನೇಹರಿ ಮಸ್ಜಿದ್ ಪಾರ್ಕಿಂಗ್ ಲಾಟ್ನಲ್ಲಿ ಪಾರ್ಕ್ ಆಗುತ್ತೆ. Then 6 ಓ ಕ್ಲಾಕ್ಗೆ ಆ ಪಾರ್ಕಿಂಗ್ ಲಾಟಿಂದ ಎಕ್ಸಿಟ್ ಆದಂಥ ಕಾರು 7 ಓ ಕ್ಲಾಕ್ಗೆ ಬ್ಲಾಸ್ಟ್ ಆಗುತ್ತೆ. ಈ ಒಂದು ಕಾರನ್ನ ಡ್ರೈವ್ ಮಾಡ್ಕೊಂಡು ಬಂದಿದ್ದಾದ್ರೂ ಯಾರು? ಬ್ಲಾಸ್ಟ್ ಆಗಿದ್ದ ಕಾರ್ನ ಡ್ರೈವ್ ಮಾಡ್ಕೊಂಡು ಬಂದಿದ್ದು ಕಾಶ್ಮೀರದಲ್ಲಿ ಡಾಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದ ಉಮರ್ ನಬಿ ಅಂತೇಳಿ. ಇವನು ಇಲ್ಲಿಗೆ ಹೆಂಗ್ ಬಂದ ಅಂತ ನೋಡಿದ್ರೆ, ಸ್ವಲ್ಪ ದಿನಗಳ ಹಿಂದೆ ಶ್ರೀನಗರ್ನಲ್ಲಿ ಜೈಷ್ ಇ ಮೊಹಮ್ಮದ್ಗೆ ಸಂಬಂಧಿಸಿದಂತಹ ಪೋಸ್ಟರ್ಸ್ನ ಹಾಕಿದ್ರು. ಸೊ ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಅನ್ನು ಸ್ಟಾರ್ಟ್ ಮಾಡಿದಾಗ ಅದರಲ್ಲಿ ಮೊದಲು ಲಿಂಕ್ ಸಿಕ್ಕಿದ್ದು ಡಾಕ್ಟರ್ ಮುಜಮಿಲ್ ಅಹಮದ್ ಅಂತೇಳಿ. ಅಲ್ ಫಲಾಹ್ ಫರೀದಾಬಾದ್ನ ಎಮರ್ಜೆನ್ಸಿ ವಾರ್ಡ್ನಲ್ಲಿ ಡಾಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದ. ಇವನನ್ನ ಜಮ್ಮು ಅಂಡ್ ಕಾಶ್ಮೀರ್ ಪೊಲೀಸ್ ಅವರು ಅರೆಸ್ಟ್ ಮಾಡಿದ್ರು. ನೆಕ್ಸ್ಟ್ ಇನ್ನೊಬ್ಬ ಡಾಕ್ಟರ್ ಆದಿಲ್ ಅಹಮದ್ ಅಂತೇಳಿ ಸೀನಿಯರ್ ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದ. ಇನ್ವೆಸ್ಟಿಗೇಷನ್ ಅಲ್ಲಿ ಟೋಟಲ್ ಆಗಿ ಒಬ್ಬ ಡಾಕ್ಟರ್ ಲಾಕರ್ನಲ್ಲಿ AK-47 and ಇನ್ನೊಬ್ಬ ಡಾಕ್ಟರ್ ಮನೆಯಲ್ಲಿ 360 ಕೆಜಿ ಬ್ಲಾಸ್ಟ್ ಐಟಮ್ನ ಇವರು ಇನ್ವೆಸ್ಟಿಗೇಷನ್ ಅಲ್ಲಿ ತಗೊಂಡ್ರು. ಅಂಡ್ ಇದಾದ್ಮೇಲೆ ಟೋಟಲ್ ಆಗಿ 3600 ಕೆಜಿ ಹೆಚ್ಚು ಬ್ಲಾಸ್ಟ್ ಐಟಮ್ನ ಇಲ್ಲಿ ಸಿಕ್ಕಿದ್ವು. ಇಲ್ಲಿ ಟೈಮರ್, ಬ್ಯಾಟ್ರಿ, ರಿಮೋಟ್, ತಂತಿ, ಹೆವಿ ಮೆಟಲ್ ಸಿಕ್ಕಿದ್ವು. ಸೊ ಟೋಟಲ್ ಆಗಿ ಈ ಗ್ಯಾಂಗ್ನಲ್ಲಿ ನಾಲ್ಕು ಡಾಕ್ಟರ್ ಇದ್ರು. ಅದರಲ್ಲಿ ಕಾರ್ ಡ್ರೈವ್ ಮಾಡ್ಕೊಂಡು ಬಂದಿರೋದು ಉಮರ್ ನಬಿ. ಡೆಲ್ಲಿನಲ್ಲಿ ಎಂಟ್ರಿ ಆದ ಇವನು ಪ್ಯಾನಿಕ್ ಆಗಿ ಬ್ಲಾಸ್ಟ್ ಅನ್ನ ಮಾಡಿದ್ದ ಅಂತ ಮೀಡಿಯಾ ಸೋರ್ಸಸ್ ಹೇಳ್ತಾ ಇದ್ದಾವೆ. ಅವನು ಸರಿಯಾಗಿ ಡಿಪ್ಲಾಯ್ ಆಗದೆ ಇರೋದನ್ನ ಬ್ಲಾಸ್ಟ್ ಮಾಡಿದ್ದಾನೆ ಅಂತ ಎಕ್ಸ್ಪರ್ಟ್ಸ್ ಕೂಡ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಬ್ಲಾಸ್ಟ್ ಅಲ್ಲಿ ಯೂಸ್ ಮಾಡಿದ್ದು ಏನು? ಈ ಒಂದು ಬ್ಲಾಸ್ಟ್ ಅಲ್ಲಿ ಯೂಸ್ ಮಾಡಿದ್ದು ಅಮೋನಿಯಂ ನೈಟ್ರೇಟ್. ಈ ಅಮೋನಿಯಂ ನೈಟ್ರೇಟ್ ಜನರಲ್ ಆಗಿ ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲಿ ಫರ್ಟಿಲೈಸೇಷನ್ಗಾಗಿ ಯೂಸ್ ಮಾಡ್ತಾರೆ.
ಇದೇನು ಎಕ್ಸ್ಪ್ಲೋಸಿವ್ ಪ್ರಾಡಕ್ಟ್ ಅಲ್ಲ, ಬಟ್ ಇದ್ರ ಜೊತೆ ಫ್ಯೂಲ್ ಆಯಿಲ್ ಅನ್ನು ಮಿಕ್ಸ್ ಮಾಡಿದ್ರೆ ಎಕ್ಸ್ಪ್ಲೋಸಿವ್ ಆಗುತ್ತೆ. ಸೊ ಇದ್ರ ಜೊತೆ ಫ್ಯೂಲ್ ಆಯಿಲ್ ಅನ್ನು ಮಿಕ್ಸ್ ಮಾಡಿದಕ್ಕೆ ತಕ್ಷಣ ಇದು ಎಕ್ಸ್ಪ್ಲೋಸಿವ್ ಆಗಲ್ಲ, ಇದಕ್ಕೆ ಡೆಟೋನೇಟರ್ ಬೇಕಾಗುತ್ತೆ. ಅವಾಗ ಇದು ಎಕ್ಸ್ಪ್ಲೋಸಿವ್ ಪ್ರಾಡಕ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಡೆಲ್ಲಿ ಕಾರ್ ಬ್ಲಾಸ್ಟ್ ನಲ್ಲಿ ಕೂಡ ಯೂಸ್ ಮಾಡಿದ್ದು ಇದನ್ನೇ. ಸೊ ಎಕ್ಸ್ಪರ್ಟ್ಸ್ ಪ್ರಕಾರ ಉಮರ್ ನಬಿ ಇನ್ನೂ ಕಂಪ್ಲೀಟ್ ಆಗಿ ಬಿಲ್ಡ್ ಆಗದೆ ಇರೋದನ್ನ ಬ್ಲಾಸ್ಟ್ ಮಾಡಿದ್ದ ಅಂತ ಹೇಳ್ತಾ ಇದ್ದಾರೆ. ಇನ್ ಕೇಸ್ ಆಫ್ ಅವ್ನು ಏನಾದರೂ ಕಂಪ್ಲೀಟ್ ಆಗಿ ಬಿಲ್ಡ್ ಮಾಡಿದ ಬ್ಲಾಸ್ಟ್ ಮಾಡಿದ್ರೆ ಅದರ ಒಂದು ಎಫೆಕ್ಟ್ ಬಹಳನೇ ಇರ್ತಿತ್ತಂತ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ಈ ಒಂದು ಬ್ಲಾಸ್ಟ್ಗೆ ರೀಸನ್ ಆಗಿರೋ ಉಮರ್ ನಬಿ ಏನಾದ ಅಂತೇಳಿ ಮೊದಲಿಗೆ ಎಲ್ಲರೆಲ್ಲ ಡೌಟ್ ಇರುತ್ತೆ. ಯಾಕಂದ್ರೆ ಕೆಲವು ಜನ ಹೇಳ್ತಾ ಇರ್ತಾರೆ ಉಮರ್ ನಬಿ ಅದೇ ಕಾರಲ್ಲಿ ಸತ್ತು ಹೋಗಿದ್ದಂತೇಳಿ, ಇನ್ನ ಕೆಲವು ಜನ ಹೇಳ್ತಿರ್ತಾರೆ ಉಮರ್ ನಬಿ ಆ ಪ್ಲೇಸಲ್ಲಿ ಇರ್ಲಿಲ್ಲ ಅಂತೇಳಿ. ಸೊ ಫೈನಲ್ ಆಗಿ ಉಮರ್ ನಬಿ ಅವರ ತಾಯಿ ಹತ್ರ ಹೋಗಿ DNA collect ಮಾಡ್ಕೊಂಡು ಮ್ಯಾಚ್ ಮಾಡಿದಾಗ ಇಲ್ಲಿ ಗೊತ್ತಾಗುತ್ತೆ ಉಮರ್ ನಬಿ ಅದೇ ಕಾರಿನ ಬ್ಲಾಸ್ಟ್ ಅಲ್ಲಿ ಸತ್ತೋಗಿದ್ದಾನೆ ಅಂತೇಳಿ. ಮೋಸ್ಟ್ಲಿ ನಿಮಗೆ ಈ ವಿಡಿಯೋ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿಯಂಥ ವಿಡಿಯೋಗಳನ್ನು ಮುಂದೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ.